Guarantee News, ನಾನು ಶ್ರುತಿ. ಈ ಕ್ಷಣದ ಗ್ಯಾರಂಟಿಯ ಎಕ್ಸ್ಕ್ಲೂಸಿವ್ ದೃಶ್ಯ ಅಥವಾ ಸುದ್ದಿ ಅಂತ ಅಂದ್ರೆ ಅದು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟದ್ದು. ಕಾರಣ ಎಲ್ಲರ ಚಿತ್ತ ಇವತ್ತು ಹನ್ನೊಂದು, ಹನ್ನೆರಡು, ಹದಿಮೂರು ಈ ಪಾಯಿಂಟ್ಗಳಲ್ಲಿ ಅಸ್ಥಿ ಪಂಜರ ಸಿಗುತ್ತಾ, ಇವತ್ತಿನ ಕಾರ್ಯಾಚರಣೆ ಹೇಗಿರುತ್ತೆ ಅಂತ ಜಸ್ಟ್ ಮೂರು ಪಾಯಿಂಟ್ಗಳಲ್ಲಿ ಶೋಧಾನ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಇಲ್ಲ, ಇನ್ನೆರಡು ಸ್ಥಳಗಳನ್ನ ಕೂಡ ಆತ ಗುರುತು ಮಾಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಇನ್ನೂ ಕೂಡ ನಿರಂತರವಾಗಿ ಕಾರ್ಯಾಚರಣೆ ಸ್ಥಳದಲ್ಲಿ ಸಾಗುತ್ತೆ ಅಂತ. ಧರ್ಮಸ್ಥಳದಲ್ಲಿ ನಿಗೂಢವಾಯಿತು ನೇತ್ರಾವತಿ ತಟ. ಪಾಯಿಂಟ್ ನಂಬರ್ ಹನ್ನೊಂದು ಹಾಗೂ ಹನ್ನೆರಡು ಆ ರಹಸ್ಯ ಬಯಲಿಗೆ ಕಾತ್ರದಿಂದ ಜನ ನೋಡ್ತಿದ್ದಾರೆ ಏನಾಗ್ತಾ ಇದೆ ಅಂತ. ಇಂದಾದ್ರೂ ರಿವೀಲ್ ಆಗುತ್ತಾ ಆ ರಹಸ್ಯ? ಮಹತ್ವದ ತಿರುವು ಪಡೆದುಕೊಳ್ತಾ ಇದೆ ಹನ್ನೊಂದು, ಹನ್ನೆರಡು, ಹದಿಮೂರು ಪಾಯಿಂಟ್ಗಳು. ಇವತ್ತು ಹನ್ನೊಂದು ಹನ್ನೆರಡು ಪಾಯಿಂಟ್ಗಳಲ್ಲಿ ಕಳೆಬರಕ್ಕಾಗಿ ತಲಾಶಾಗುತ್ತಂತೆ. ಸ್ನಾನ ಘಟ್ಟದ ಸಮೀಪವೇ ಇರುವಂತಹ ಪಾಯಿಂಟ್ ನಂಬರ್ ಹನ್ನೊಂದು ಹನ್ನೆರಡು. ಇಲ್ಲಿ ತನಕ ಅನಾಮಿಕ ತೋರಿಸಿದ್ದ ಹತ್ತು ಸ್ಥಳಗಳಲ್ಲೂ ಕೂಡ ಉತ್ಖನನ ಕಾರ್ಯವನ್ನ ಎಸ್ಐಟಿ ಅಧಿಕಾರಿಗಳು ಮಾಡಿದ್ದಾರೆ. ಹಾಗಾಗಿ ಇವತ್ತು ಆಪರೇಷನ್ ಅಸ್ಥಿ ಪಂಜರಕ್ಕೆ ಮೆಗಾ ಟ್ವಿಸ್ಟ್ ಸಿಕ್ಕೇ ಬಿಡುತ್ತಾ? ಹನ್ನೊಂದು ಹನ್ನೆರಡು ಬಹಳ ನಿರ್ಣಾಯಕ ಅಂತ ಹೇಳಲಾಗ್ತಾ ಇದೆ ಈ ಉತ್ಖನನ ಕಾರ್ಯಕ್ಕೆ. ಹತ್ತರ ಪೈಕಿ ಆರನೇ ಜಾಗದಲ್ಲಿ ಮಾತ್ರ ಕೆಲ ಮೂಳೆಗಳು ಪತ್ತೆಯಾಗಿತ್ತು ಬಿಟ್ರೆ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತೆ ಬೇರೆ ಯಾವ ಪಾಯಿಂಟ್ಗಳಲ್ಲೂ ಕೂಡ ಏನೂ ಲಭ್ಯ ಆಗಿಲ್ಲ ಅಂತ. ಯಾಕೆ ಈ ಏನು ಸಿಕ್ಕಿಲ್ಲ ಅನ್ನುವಂತಹ ವಿಚಾರಗಳು ಇಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅಂದ್ರೆ, ಅನಾಮಿಕ ವ್ಯಕ್ತಿ ಹೇಳಿರುವಂತಹ ಮಾತಿನ ಪ್ರಕಾರ ಒಂದೊಂದು ಜಾಗದಲ್ಲಿ ನಾಲ್ಕರಿಂದ ಐದು ಶವಗಳನ್ನ ಹೂತಾಕಿದ್ದೀನಿ ಅಂತ. ಅಟ್ಲೀಸ್ಟ್ ಒಂದೊಂದು ಜಾಗದಲ್ಲಿ ಒಂದೊಂದಾದ್ರೂ ಅಸ್ಥಿ ಪಂಜರ ಸಿಗಬೇಕಾಗಿತ್ತಲ್ಲ, ಯಾಕೆ ಸಿಗ್ಲಿಲ್ಲ ಅನ್ನೋದು ಬಹುತೇಕರ ಪ್ರಶ್ನೆ. ಹಂಗ ಅಂದ ಮಾತ್ರಕ್ಕೆ ಆತ ನೂರಾರು ಶವ ಹೇಳ್ದ, ನೂರಾರು ಶವಗಳಿಗೆ ಸಂಬಂಧಪಟ್ಟಂತೆ ಅಸ್ಥಿ ಪಂಜರ ಸಿಗಬೇಕಾ ಅಂದ್ರೆ ಅಲ್ಲ. ಆಲ್ರೆಡಿ ಆರನೇ ಪಾಯಿಂಟ್ ನಲ್ಲಿ ಅಸ್ಥಿ ಪಂಜರದ ಮೂಳೆಗಳು ಪತ್ತೆ ಆಗ್ಬಿಟ್ಟಿದೆ. ಜೊತೆಗೆ ಆತನೇ ಒಂದು ತಲೆಬುರುಡೆ ಜೊತೆಗೆ ಬಂದು ದೂರ್ ಕೊಟ್ಟಿದ್ದಾನೆ. ಹಾಗಾಗಿ ಆ ಎರಡು ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳ ತನಿಖೆ ಆಗತ್ತೆ. ಆತ ಮಾಡ್ತಾ ಇರುವಂತಹ ಆರೋಪಗಳಿಗೆ ಸಂಬಂಧಪಟ್ಟಂತೆಯೂ ಕೂಡ ಅದನ್ನೇ ಸಾಕ್ಷಿಗಳನ್ನಾಗಿ ಇಟ್ಕೊಂಡು ಎಸ್ಐಟಿ ಅಧಿಕಾರಿಗಳು ತನಿಖೆ ಮಾಡ್ತಾರೆ. ಹಾಗಾಗಿ ಕೆಲವರು ವಿತಂಡವಾದ ಮಾಡ್ತಾ ಇರೋದು ನೀರು ನೂರಾರು ಶವ ಅಂದ, ಎಲ್ಲಿದೆಯಪ್ಪ ಅಸ್ಥಿ ಪಂಜರ ಅಂತ. ಆತ ಹೇಳ್ದ ಅಂದ ಮಾತ್ರಕ್ಕೆ ನಿಮ್ಗೆ ನೂರಾರು ಶವದ ಅಸ್ಥಿ ಪಂಜರ ತಂದು ತೋರ್ಸಕ್ಕಾಗತ್ತಾ? ಬಹುತೇಕರು ಇದನ್ನು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಸಿಕ್ಕಿದ್ದು ಸಾಕಲ್ಲ, ಅದ್ರ ಬಗ್ಗೆ ತನಿಖೆ ಆಗ್ಲಿ ಬಿಡಿ ಅಂತ. ಈಗ ಸಿಕ್ಕಿರುವಂತ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅಲ್ಲಿನ ಗ್ರಾಮ ಪಂಚಾಯಿತಿ ದಾಖಲೆಗಳಲ್ಲಿ ಅದ್ರ ಬಗ್ಗೆ ಮಾಹಿತಿ ಇರಬೇಕು. ಯಾರಾದ್ರೂ ಮಿಸ್ಸಿಂಗ್ ಹಾಕಿದ್ರೆ, ಅಸಹಜ ಸಾವು ಆ ಕೇಸ್ಗಳಿಗೆ ಸಂಬಂಧಪಟ್ಟಂತೆಯೂ ಕೂಡ ಮಾಹಿತಿ ಇರಬೇಕು. ಇವರೇ ಹೋಗಿ ದಫನ್ ಮಾಡಿದ್ದಾರೆ ಅಂದ್ರೂ ಕೂಡ ಅಲ್ಲೇನಾದ್ರೂ ದಾಖಲಾತಿಗಳು ಇಲ್ಲ ಅಂದ ಮಾತ್ರಕ್ಕೆ ಇಲ್ಲ ಅಂತ ಆದ್ರೆ ಅತಿ ದೊಡ್ಡ ಸಾಕ್ಷ್ಯ ಆಗ್ಬಿಡುತ್ತೆ ಈಗ ಸಿಕ್ಕಿರುವಂತಹ ಅಸ್ಥಿ ಪಂಜರ. ಹಾಗಾಗಿ ಬಹಳ ಬಹಳ ಇಂಪಾರ್ಟೆಂಟ್. ಒಂದ್ ಕಡೆ ಈಗ ಸಿಕ್ಕಿರುವಂತಹ ಅಸ್ಥಿ ಪಂಜರದ ಎಫ್ ಎಸ್ ಎಲ್ ರಿಪೋರ್ಟ್ ಕೂಡ ಬರಬೇಕು. ಅದು ಗಂಡ ಹೆಣ್ಣ ಜೊತೆಗೆ ಅದರ ವಯಸ್ಸು, ಯಾವ ಕಾರಣಕ್ಕೆ ಮೃತಪಟ್ಟಿರೋದು, ಈ ಎಲ್ಲ ಅಂಶಗಳಿಗೆ ಸಂಬಂಧಪಟ್ಟಂತೆ ಎಫ್ ಎಸ್ ಎಲ್ ನ ರಿಪೋರ್ಟ್ ಬಹಳ ಬಹಳ ನಿರ್ಣಾಯಕ ಆಗುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಅದರ ಜೊತೆಗೆ ಆತ ಹೇಳ್ತಾ ಇರೋದು ಜಸ್ಟ್ ಅದೊಂದೇ ಜಾಗ ಅಲ್ಲ, ನಾನ್ ತೋರಿಸಿರುವಂತ ಅಷ್ಟೂ ಜಾಗದಲ್ಲೂ ಕೂಡ ನಾನು ಶವಗಳನ್ನ ಹೂತಾಕಿದ್ದೀನಿ ಅಂತ. ನೇತ್ರಾವತಿ ನದಿಯ ತಟ ಇಷ್ಟು ದಿನ ಉತ್ಖನನ ಕಾರ್ಯ ಆಗಿರೋದು, ಹಾಗಾಗಿ ಹಲವು ಬಾರಿ ಪ್ರವಾಹ ಬಂದಿದೆ, ಕೊಚ್ಕೊಂಡು ಹೋಗಿರಬಹುದು, ಅವಶೇಷಗಳು ನಾಶ ಆಗಿರಬಹುದು ಅನ್ನುವಂಥ ಮಾತುಗಳು ಕೇಳೋದಕ್ಕೆ ಸಿಗ್ತಾ ಇತ್ತು. ಬಟ್ ಈಗ ಇವತ್ತು ನಡೆಯುವಂತಹ ಕಾರ್ಯಾಚರಣೆ ಇದೆಯಲ್ಲ, ಅದು ಹೆದ್ದಾರಿ ಪಕ್ಕದಲ್ಲಿ ಕಾಡಿನ ಮಧ್ಯಪ್ರದೇಶ, ಈ ಹನ್ನೊಂದು ಹನ್ನೆರಡು ಹದಿಮೂರು ಜಾಗವನ್ನ ಗುರುತು ಮಾಡಿರೋದು. ಹಾಗಾಗಿ ಅಲ್ಲಿ ಸದ್ಯಕ್ಕಂತೂ ಯಾವುದೇ ಅಭಿವೃದ್ಧಿಗಳು ಹೇಳಿಕೊಳ್ಳೋ ಮಟ್ಟಿಗೆ ಆಗಿಲ್ಲ. ಒಂದು ಟ್ರಾನ್ಸ್ಫಾರ್ಮರ್ ಬಿಟ್ರೆ ಯಾವುದನ್ನ ಕೂಡ ಅಲ್ಲಿ ಹೊಸದಾಗಿ ಅಳವಡಿಕೆ ಮಾಡಿಲ್ಲ. ಹಾಗಾಗಿ ಯಾವುದೇ ರೀತಿಯ ಅವಶೇಷಗಳು ನಾಶ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಆತ if suppose ಅಲ್ಲೇ ಶವಗಳನ್ನ ಹೂತ್ ಹಾಕಿದ್ದ ಅನ್ನೋದಾದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಅಸ್ಥಿ ಪಂಜರಗಳು ಅದೇ ಜಾಗದಲ್ಲಿ ಸಿಗಬೇಕು, ಸಿಕ್ಕೇ ಸಿಗುತ್ತೆ ಅನ್ನುವಂತಹ ವಿಶ್ವಾಸ ಅನಾಮಿಕ ವ್ಯಕ್ತಿಯದ್ದು. ಹಾಗಾಗಿ ಸಿಗುತ್ತಾ ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಸ್ I T ಅಧಿಕಾರಿಗಳ ಕಾರ್ಯಾಚರಣೆ ಮತ್ತೆ ಮುಂದುವರಿಯುತ್ತೆ. ನಿಮಗೆಲ್ಲ ಗೊತ್ತು, ನಿನ್ನೆ ಭಾನುವಾರ ಆದ ಕಾರಣ, ಸರ್ಕಾರಿ ರಜೆ ಇದ್ದಂತಹ ಕಾರಣ ಎಫ್ ಎಸ್ ಎಲ್ ತಜ್ಞರು ಮತ್ತೊಂದು ಕಡೆ ಎ ಸಿ ಇವರೆಲ್ಲರೂ ಕೂಡ ರಜೆ ಬೇಕು, ವಿನಾಯಿತಿ ಬೇಕು ಅಂತ ಕೇಳಿರೋದ್ರಿಂದ ನಿನ್ನೆ ಕಾರ್ಯಾಚರಣೆಗೆ ಸ್ವಲ್ಪ ಮಟ್ಟಿಗೆ ಬ್ರೇಕ್ ಕೊಡಲಾಗಿತ್ತು. ಇವತ್ತು ಮತ್ತೆ ಒನ್ಸ್ ಅಗೇನ್ ಆ ಕಾರ್ಯಾಚರಣೆ ಚುರುಕು ಪಡೆದುಕೊಳ್ಳುತ್ತೆ. ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಇಬ್ಬರು ಸಹೋದ್ಯೋಗಿಗಳು ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಒಂದ್ ಕಡೆ ಚೇತನ್ ಇದ್ದಾರೆ, ಆದಿತ್ಯ ರಾವ್ ಇದ್ದಾರೆ. ನಿರಂತರವಾಗಿ ಸ್ಪಾಟ್ನಿಂದ ಕ್ಷಣ ಕ್ಷಣದ ಮಾಹಿತಿಯನ್ನ ನಿಮ್ಮ ತನಕ ತಲುಪಿಸ್ತಿದ್ದಾರೆ. ಸದ್ಯ ಚೇತನ್, ಅಲ್ಲಿನ ಪರಿಸ್ಥಿತಿಯ ಬಗ್ಗೆ ಯಾವ ರೀತಿ ಕಾರ್ಯಾಚರಣೆಗೆ ಸಿದ್ಧತೆಗಳು ಆಗಿದೆ ಅನ್ನೋದರ ಕುರಿತು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ, ಅಂದ್ರೆ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಅದನ್ನ ಮೊದಲು ಗಮನಿಸೋಣ.
ನೇತ್ರಾವತಿ ನದಿ ತಟದಲ್ಲಿನ ಕಾರ್ಯಾಚರಣೆ ಇಂದು ಆರನೇ ದಿನಕ್ಕೆ ತಲುಪಿರೋ ಅಂತದ್ದು. ಇಂದು ಆರನೇ ದಿನದ ಕಾರ್ಯಾಚರಣೆ ಆರಂಭವಾಗಲಿದೆ. ಎಲ್ಲರ ಆ ಕೌತುಕ, ಎಲ್ಲರ ಕುತೂಹಲ ಸಹಜವಾಗಿಯೇ ಹನ್ನೊಂದು ಹನ್ನೆರಡರತ್ತ ಎಲ್ಲರ ಚಿತ್ತ ಇರುವಂತದ್ದು. ಈಗಾಗ್ಲೇ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡಕ್ಕೆ ಈಗಾಗ್ಲೇ ಪರದೆಯನ್ನ ಅಳವಡಿಸಲಾಗಿತ್ತು. ಆದ್ರೆ ಒಂಬತ್ತು ಹತ್ತರಲ್ಲಿ ಯಾವುದೇ ಕಳಬರಹಗಳು ಸಿಕ್ಲಿಲ್ಲ. ಇವತ್ತಾದ್ರೂ ಕೂಡ ಹನ್ನೊಂದು ಹನ್ನೆರಡರಲ್ಲಿ ಒಂದಷ್ಟು ಸಾಕ್ಷ್ಯಗಳು, ಒಂದಷ್ಟು ಆ ಪುರಾವೆಗಳು ಅಥವಾ ಅನಾಮಿಕ ವ್ಯಕ್ತಿ ಹೇಳಿದಂತಹ ಅವಶೇಷಗಳು ಸಿಗುತ್ತಾ ಅನ್ನೋದನ್ನ ಎಸ್ I T ಕಾದ್ ನೋಡ್ತೀರಾ ಅಂತದ್ದು. ಅದರ ಜೊತೆಗೆ ನಾನೀಗ ಹನ್ನೊಂದು ಹನ್ನೆರಡರ ಸ್ಥಳದಲ್ಲಿದ್ದೇನೆ. ನಾನು ನಿಮಗೆ ಇದೀಗ ನನ್ನ ಬಲಭಾಗದಲ್ಲಿ ಏನು ನೀವು ಗಮನಿಸ್ತಾ ಇದ್ದೀರಿ, ಇದು ಹನ್ನೊಂದು, ಅದರ ಪಕ್ಕದಲ್ಲಿರುವಂತಹದ್ದು ಹನ್ನೆರಡು. ಈ ಹನ್ನೊಂದನೇ ಆ ಸ್ಥಳ ಏನಿದೆ ಇದಕ್ಕೆ ನಿನ್ನೆ ಅಷ್ಟೇ ಅಂದ್ರೆ ಐದನೇ ದಿನವ ಆದ್ರಿಂದ ಐದನೇ ದಿನವೇ ಅಲ್ಲಿಗೆ ಪರದೆಯನ್ನ ಅಳವಡಿಕೆ ನಿನ್ನೆ ಭಾನುವಾರ ಇರೋದ್ರಿಂದ ಕಾರ್ಯಾಚರಣೆಗೆ ಬ್ರೇಕ್ ಬಿದ್ದಿತ್ತು. ಆದ ಕಾರಣ ಇವತ್ತು ಕಾರ್ಯಾಚರಣೆ ಮುಂದುವರೆಯಲಿದೆ. ಎಸ್ ಐ ಟಿ ಅಧಿಕಾರಿಗಳು ಅನಾಮಿಕರನ್ನ ಕರೆತಂದು ಹನ್ನೊಂದು ಮತ್ತು ಹನ್ನೆರಡರನ್ನ ಈಗ ಉತ್ಖನನ ಮಾಡುವಂತದ್ದು. ಇಂದು ಬಹುಶಃ ಬೇಗ ಉತ್ಖನನ ಮಾಡುವ ಸಾಧ್ಯತೆ ಇರುವಂತದ್ದು. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ, ಆ ಮರ ಏನಿದೆ, ಮರದ ಪಕ್ಕದಲ್ಲಿರುವಂತಹ ಜಾಗ ಹನ್ನೆರಡನೆಯ ಸ್ಥಳ ಆಗಿರುವಂತದ್ದು. ಅನಾಮಿಕ ವ್ಯಕ್ತಿ ಗುರುತು ಮಾಡಿರುವಂತಹ ಹನ್ನೆರಡನೇ ಸ್ಥಳ ಅದಾಗಿರುವಂತದ್ದು. ಆ ಈಗಾಗ್ಲೇ ನೀವು ದೃಶ್ಯಾವಳಿ ಗಮನಿಸ್ತಾ ಇದ್ದೀರಿ, ಆ ಮಳೆಯೂ ಕೂಡ ಇದೆ. ಬಹುಶಃ ಆ ಮಳೆ ಇವತ್ತು ಅಡ್ಡಿ ಆಗಬಹುದೇನೋ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ನೀವು ಈಗಾಗ್ಲೇ ಆ ಬೆಳಗ್ಗೆ ಕೂಡ ಮಳೆ ಇರೋದ್ರಿಂದ ಬಹುಶಃ ಇವತ್ತು ಪೂರ್ತಿ ಮಳೆ ಎಲ್ಲೋ ಒಂದ್ ಕಡೆ ಕಾರ್ಯಾಚರಣೆಗೆ ಅಡ್ಡಿ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಬಹುಶಃ ಬೇಗ ಇವತ್ತು ಕಾರ್ಯಾಚರಣೆ ಆರಂಭವಾಗುವ ಸಾಧ್ಯತೆ ಇರೋಂಥದ್ದು. ಆದರೆ ಇದರ ನಡುವೆ ಅನಾಮಿಕ ವ್ಯಕ್ತಿಯ ಪರ ವಕೀಲರೇನಿದ್ದಾರೆ, ಅವರು ಎಸ್ ಐ ಟಿಗೆ ಒಂದು ಮನವಿಯನ್ನ ಮಾಡಿದ್ದಾರೆ. ನಮಗೆ ಜಿ ಪಿ ಆರ್ ಅಂದ್ರೆ ಆ ಗ್ರೌಂಡ್ ರಡಾರ್ ನ, ಅತ್ಯಾಧುನಿಕವಾದ ರಡಾರ್ ನ ಬಳಸಿದ್ದೇ ಆದ್ರೆ ನಮಗೆ ಒಂದಷ್ಟು ಆ ಸಾಕ್ಷ್ಯಗಳನ್ನ, ಅವಶೇಷಗಳನ್ನ ಹುಡುಕ್ಲಿಕ್ಕೆ ಒಂದಷ್ಟು ಅನುಕೂಲ ಆಗ್ತದೆ. ಯಾಕಂದ್ರೆ ಈಗಾಗ್ಲೇ ಎಸ್ ಐ ಟಿಯ ಮಾಹಿತಿಯಲ್ಲಿ ಹೇಳಿಕೆ ನೀಡಿರುವಂತೆ ಎರಡ್ ಸಾವಿರದ ಹದ್ನಾಲ್ಕರಲ್ಲೇ ಆತ ಅನಾಮಿಕ ವ್ಯಕ್ತಿ ಏನಿದ್ದಾನೆ ಅವನು ಧರ್ಮಸ್ಥಳ ಗ್ರಾಮವನ್ನ ತೊರೆದಿರೋ ಅಂತದ್ದು. ಹಾಗಾಗಿ ಕೆಲವೇ ಗಂಟೆಗಳಲ್ಲಿ ಅನಾಮಿಕ ವ್ಯಕ್ತಿನನ್ನ ಕರೆತಂದು ಹನ್ನೊಂದು ಹನ್ನೆರಡರ ಸ್ಥಳವನ್ನ ಉತ್ಖನನ ಮಾಡಲಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ Chetan Chandrayapatna, guarantee news, Dharmasthala.
Okay Chetan, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಮತ್ತೊಂದು ಕಡೆ ಆದಿತ್ಯ ರಾವ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ ಸ್ಪಾಟ್ ಇಂದ. ಆದಿತ್ಯ ರಾವ್, ಇವತ್ತು ಬಹಳ ಬಹಳ ಇಂಪಾರ್ಟೆಂಟ್ ಅನ್ನುವಂತಹ ಸ್ಥಳಗಳು ಹನ್ನೊಂದು, ಹನ್ನೆರಡು, ಹದಿಮೂರು, ಹಾಗಾಗಿ ಅಲ್ಲಿ ಕಾರ್ಯಾಚರಣೆ ಆಗುತ್ತೆ. ಆತ ಹೇಳ್ತಾ ಇರೋ ಪ್ರಕಾರ ಅಲ್ಲಿ ಅಸ್ಥಿ ಪಂಜರ ಸಿಕ್ಕೇ ಸಿಗುತ್ತೆ ಅಂತ. ಸಿಗುತ್ತಾ ಸಿಗಲ್ವಾ ಅನ್ನೋದು ಕೂಡ ಬಹಳ ನಿರ್ಣಾಯಕ ಇವತ್ತು ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾವ ರೀತಿ ಸಿದ್ಧತೆಗಳಾಗಿದೆ ಸ್ಥಳದಲ್ಲಿ, ಕಾರ್ಯಾಚರಣೆ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ, ಏನ್ ನಿರೀಕ್ಷೆ ಮಾಡಬಹುದು?
ಎಸ್, ಈಗಾಗಲೇ ಏನು ಆರನೇ ದಿನದ ಕಾರ್ಯಾಚರಣೆ ಆರಂಭಗೊಳ್ಳುತ್ತಿದೆ. ಯಾಕಂದ್ರೆ ಇವತ್ತು ಆ ಆರನೇ ದಿನದ ಕಾರ್ಯಾಚರಣೆ ಅಂದ್ರೆ ಹನ್ನೊಂದು, ಹನ್ನೆರಡು, ಹದಿಮೂರು ಸ್ಪಾಟ್ಗಳನ್ನು ಅಗೆಯುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಅಂದ್ರೆ ಆ ಶನಿವಾರ ಈ ಕಾರ್ಯಾಚರಣೆ ಸಂಜೆ ವೇಳೆಗೆ ಮುಕ್ತಾಯಗೊಂಡಿರುವಂತದ್ದು. ಆ ಬಳಿಕ ಆದಿತ್ಯವಾರ ಏನಿದೆ, ಭಾನುವಾರ ಏನಿದೆ, ಈ ಎಲ್ಲಾ ಅಧಿಕಾರಿಗಳಾಗಿರ್ಬೋದು ಮತ್ತು ಎಫ್ ಎಸ್ ಎಲ್ ಅವರಾಗಿರ್ಬೋದು ಎಲ್ಲರೂ ಕೂಡ ಬೇಕು ಅಂತ ಹೇಳುವಂತಹ ಮತಗಳನ್ನು ಅಂದ್ರೆ ಒಂದ್ ನಿನ್ನೆ ಯಾವುದೇ ಕಾರ್ಯಾಚರಣೆ ಕೂಡ ಆಗಿಲ್ಲ. ಆದ್ರೆ ಎಸ್ ಐ ಟಿ ಅವರು ಎಸ್ ಐ ಟಿ ಅವರಿಗೆ ಯಾವುದೇ ಕಾರ್ಯಾಚರಣೆ ಸ್ಥಗಿತ ಆಗಿಲ್ಲ. ನಿನ್ನೆ ಕೂಡ ಅವರು ಕಾರ್ಯಾಚರಿಸಿರುವಂತದ್ದು. ಅಂದ್ರೆ ಇನ್ನೊಂದು ಇನ್ನಷ್ಟು ಕೆಲವು ಭಾಗಗಳಿಗೆ ತೆರಳಿ, ಅಂದ್ರೆ ಧರ್ಮಸ್ಥಳ ಗ್ರಾಮಕ್ಕೆ ಸೇರಿದಂತಹ ಅಕ್ಕಪಕ್ಕದ ಕಾಡುಗಳಿಗೆ ತೆರಳಿ ಇಲ್ಲೇನಾದ್ರೂ ಸಿಗುತ್ತಾ ಅಥವಾ ಎಂತ ಮಾಹಿತಿ ಇದೆಯಾ ಅಂತ ಹೇಳಿ ಆ ಸಂಗ್ರಹ ಸಂಗ್ರಹವನ್ನು ಕೂಡ ಮಾಡಿರುವಂತದ್ದು ನಾವು ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀವಿ. ನೋಡಿ, ಇದೇ ಹನ್ನೊಂದು ಹನ್ನೆರಡು ಆ ಸ್ಪಾಟ್ ಆಗಿರುವಂತದ್ದು. ನಾವು ಕರ್ಟನ್ ಏನ್ ಕಾಣ್ತಿದೆ, ಹಸಿರು ಪರದೆ ಏನ್ ಕಾಣ್ತಿದ್ದೇವೆ, ಈ ಹಸಿರು ಪರದೆ ಆ ಸುತ್ತಲೂ ಅಂದ್ರೆ ಆ ಭಾಗದಲ್ಲಿ ಆ ಹನ್ನೊಂದು ಹನ್ನೆರಡು ಸ್ಪಾಟ್ ಇರುವಂತದ್ದು. ಜೊತೆಗೆ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಸ್ಪಾಟ್ ಇದೇ ಭಾಗದಲ್ಲಿ ಇತ್ತು. ಆದ್ರೆ ಒಂಬತ್ತು ಹತ್ತರಲ್ಲಿ ಈಗಾಗಲೇ ಉತ್ಖನನ ಕಾರ್ಯ ಮುಗ್ದಿರುವಂತದ್ದು. ಅಲ್ಲಿ ಯಾವುದೇ ಕಳೆಬರಹಗಳಾಗ್ಲಿ ವಸ್ತುಗಳಾಗ್ಲಿ ಯಾವುದು ಕೂಡ ಕಂಡು ಕಂಡು ಬಂದಿಲ್ಲ. ಆ ನಿಟ್ಟಿನಲ್ಲಿ ಆ ಎಲ್ಲ ಸ್ಥಳಗಳನ್ನು ಅಂದ್ರೆ ಹೊಂಡ ತೆಗೆದ ಸ್ಥಳಗಳನ್ನು ಮುಚ್ಚಲಾಗಿರುವಂತದ್ದು. ಇವತ್ತು ಹನ್ನೊಂದು ಮತ್ತು ಹನ್ನೆರಡು ಸ್ಪಾಟ್ ನನ್ನ ಅಗೆಯುವಂತಹ ಪ್ರಕ್ರಿಯೆ ಜೊತೆಗೆ ಹದಿಮೂರನೇ ಸ್ಪಾಟ್ಗೂ ಕೂಡ ಹೋಗ್ತಾರಾ ಹೇಳುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಯಾಕಂತ ಹೇಳಿದ್ರೆ ಇವತ್ತಿನ ಏನ್ ಈ ಉತ್ಖನನ ಪ್ರಕ್ರಿಯೆ ಇದೆ, ಇದು ನಿರ್ಣಾಯಕ ಪ್ರಕ್ರಿಯೆ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಇಷ್ಟರವರೆಗೆ ಯಾವುದೇ ಮಹತ್ವದ ಸಾಕ್ಷಿಗಳು ಯಾವುದೇ ಸಿಕ್ಕಿಲ್ಲ. ಆರ ಆರರ ಸ್ಪಾಟ್ ಅನ್ನು ಬಿಟ್ರೆ ಆರ ಆರನೇ ಸ್ಪಾಟ್ ನಲ್ಲಿ ಆ ಮೂಳೆಗಳ ಚೂರುಗಳಾಗಿ ಸಿಕ್ಕಿರುವಂತದ್ದು ಮತ್ತು ಆ ಒಂದು ಮೃತದೇಹದ ಅಥವಾ ಏನು ಮೃತದೇಹದ ಕಳೆಬರಹ ಸಿಕ್ಕಿರುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತು ಏನಾದ್ರೂ ಕಳೆಬರಹ ಸಿಕ್ಕ ಸಿಕ್ಕದ ಅಂತ ಹೇಳುವಂತದ್ದು ಇಲ್ಲಿನ ಸಾರ್ವಜನಿಕರಿಗೂ ಮತ್ತು ಎಸ್ ಐ ಟಿ ಅಧಿಕಾರಿಗಳಿಗೂ ಜೊತೆಗೆ ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ಗೂ ಕೂಡ ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ಇವತ್ತು ಏನಾದ್ರೂ ಸಿಕ್ಕರೆ ಮುಂದಿನ ದಿನ ಇನ್ನಷ್ಟು ತನಿಖೆಯನ್ನು ಚುರುಕುಗೊಳಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಆತ ತೋರಿಸಿದಂತ ಅಂದ್ರೆ ಅನಾಮಧೇಯ ವ್ಯಕ್ತಿ ತೋರಿಸಿದಂತ ಇನ್ನಷ್ಟು ಜಾಗಗಳನ್ನು ಉತ್ಖನನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಏನಾದ್ರೂ ಈ ಸ್ಪಾಟ್ ನಲ್ಲಿ ಅಂದ್ರೆ ಇನ್ನುಳಿದ ಮೂರು ಸ್ಪಾಟ್ ನಲ್ಲಿ ಸಿಗದೆ ಹೋದ್ರೆ ಆ ಬಳಿಕ ಆತನನ್ನು ವಿಚಾರಣೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಅಂದ್ರೆ ಈ ಹಿಂದೆ ಹೇಳಿದಂತೆ ಆತನನ್ನು ಎರಡು ದಿನ ವಿಚಾರಣೆ ಮಾಡಲಾಗಿತ್ತು. ಆ ಬಳಿಕ ಆತ ಎಲ್ಲೆಲ್ಲಿ ಸ್ಪಾಟ್ ತೋರಿಸಿದಾನೋ ಅಲ್ಲಿ ಉತ್ಖನನ ಕಾರ್ಯ ಈಗ ಆರಂಭಗೊಂಡಿರುವಂತದ್ದು, ಈ ಕೊನೆಯ ಹಂತದಲ್ಲಿರುವಂತದ್ದು. ಆ ಬಳಿಕ ಇನ್ನು ಈ ಮೂರನೇ ಸ್ಪಾಟ್ ನಲ್ಲಿ ಏನಾದ್ರೂ ಸಿಗದೆ ಹೋದಲ್ಲಿ ಆತನನ್ನು ಮತ್ತೆ ಇನ್ನು ತೀವ್ರವಾಗಿ ವಿಚಾರಣೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಆ ಬಳಿಕ ಆ ಎಸ್ ಐ ಟಿ ಅವರು ಅಂದ್ರೆ ಈಗಾಗಲೇ ಆತನ ಪರದ ವಕೀಲರು ಅಂದ್ರೆ ಅನನ್ಯ ಭಟ್ ಪರ ವಕೀಲರು ಏನಿದ್ದಾರೆ, ಆ ಸುಜಾತ ಭಟ್ ಪರ ವಕೀಲರು ಏನಿದ್ದಾರೆ, ಅವರು ಮನವಿ ಮಾಡಿದಂತೆ ಆ ಈ ಜಿ ಪಿ ಆರ್ ಅಂದ್ರೆ ಗ್ರೌಂಡ್ ರಡಾರ್ ಗಳನ್ನು ಬಳಸಿಕೊಂಡು ಏನಾದ್ರೂ ಉತ್ಖನನ ಮಾಡ್ತಾರಾ ಅಂತ ಹೇಳುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಆತ ಅಂದ್ರೆ ಆ ವಕೀಲರು ಆ ಎಸ್ ಐ ಟಿ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿರುವಂತದ್ದು ಇಂತಹ ತಂತ್ರಜ್ಞಾನವನ್ನು ಬಳಸಿ ಮಾಡಿ. ಯಾಕಂದ್ರೆ ಈಗಾಗಲೇ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬದಲಾವಣೆಗಳಾಗಿದೆ, ಆ ಪ್ರಾಕೃತಿಕವಾಗಿ ಬದಲಾವಣೆಗಳಾಗಿದೆ. ಇಲ್ಲಿ ಪ್ರವಾಹ ಬಂದಿರ್ಬೋದು ಅಥವಾ ಇತರ ಇದಾಗಿರ್ಬೋದು, ಆ ಮಣ್ಣುಗಳು ಮೇಲಕ್ಕೆ ಹೋಗಿರ್ಬೋದು, ಇನ್ನಷ್ಟು ಬೀಳ್ ಬಿದ್ದಿರ್ಬೋದು. ಈ ವಿಚಾರವಾಗಿ ರಾಡರ್ಗಳನ್ನು ಬಳಸಿಕೊಂಡು ನೀವು ಸಂಶೋಧನೆ ಮಾಡಿ ಅಥವಾ ಉತ್ಖನನ ಕಾರ್ಯವನ್ನು ಮಾಡಿ ಅಂತ ಹೇಳುವಂತಹ ಮಾತುಗಳನ್ನು ಕೇಳಿದ್ದಾರೆ. ಈ ಈ ಮಾತನ್ನ ಅಂದ್ರೆ ಈ ವಕೀಲರು ಹೇಳುವಂತಹ ಮಾತನ್ನು ಎಸ್ ಐ ಟಿ ಅವರು ಎಷ್ಟು ಪರಿಗಣಿಸ್ತಾರೆ ಅಂತ ಹೇಳುವಂತದ್ದು ಮುಂದಿನ ದಿನಗಳಲ್ಲಿ ನೋಡಬೇಕಾಗಿದೆ.
Okay
ಒಟ್ಟಾರೆಯಾಗಿ ಇವತ್ತು ಏನು ನಿರ್ಣಾಯಕವಾಗಿ ನಡೆಯುವಂತ ಈ ಉತ್ಖನನ ಕಾರ್ಯ ಸಂಪೂರ್ಣವಾಗಿ ಇವತ್ತಿನ ದಿನ ನಿರ್ಣಾಯಕವಾಗಿರ್ತದೆ. ಯಾಕಂದ್ರೆ ಇವತ್ತು ಏನು ಸಿಗದೆ ಹೋದ್ರೆ ಮುಂದೆ ಮುಂದಕ್ಕೆ ಆತನನ್ನು ವಿಚಾರಣೆ ಮಾಡುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು.
yes
ಎಲ್ಲಾದ್ರೂ ಸಿಕ್ಕರೆ ಆ ಇನ್ನಷ್ಟು ಆ ಆತ ತೋರಿಸಿದಂತಹ ಹೊಂಡಗಳನ್ನಾಗಿರುವಂತಹ ಸಾಧ್ಯತೆಗಳು ಕೂಡ ಇದೆ.
ಓಕೆ ಆದಿತ್ಯ ರಾವ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ನಿರಂತರವಾಗಿ Guarantee News ಕ್ಷಣ ಕ್ಷಣದ ಮಾಹಿತಿಯನ್ನ ನಿಮ್ಮ ತನಕ ತಲುಪಿಸ್ತಾ ಇದೆ. ಜೊತೆಗೆ ಅಲ್ಲಿ ನಮ್ಮ ಪ್ರತಿನಿಧಿಗಳು ಚೇತನ್ ಮತ್ತು ಆದಿತ್ಯ ರಾವ್ ಸ್ಪಾಟ್ ಇಲ್ಲಿ ಯಾವ ರೀತಿ ಕಾರ್ಯಾಚರಣೆಗೆ ಸಿದ್ಧತೆಗಳಾಗಿದೆ, ಇವತ್ತು ಎಷ್ಟು ಮಟ್ಟಿಗೆ ಇಂಪಾರ್ಟೆಂಟ್ ಆಗುತ್ತೆ ಈ ಮೂರು ಸ್ಪಾಟ್ಗಳು ಅನ್ನೋದ್ರ ಬಗ್ಗೆ ನಿರಂತರ ಮಾಹಿತಿಯನ್ನ Guarantee News ನಿಮ್ಮ ಮುಂದೆ ಇಡ್ತಾ ಇದೆ.
ಕಾಂಗ್ರೆಸ್ನಲ್ಲಿ ಈ ನಿಗಮ ಮಂಡಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಕ್ಷಣಕ್ಕೂ ಕೂಡ ಅತಿದೊಡ್ಡ ಟೆನ್ಷನ್ ಮನೆ ಮಾಡಿದೆ. ಯಾಕಂದ್ರೆ ಆಲ್ರೆಡಿ ಹೈಕಮಾಂಡ್ ಅಸ್ತು ಅಂದಿದ್ದಾಯ್ತು, ಸುರ್ಜೇವಾಲಾ ಅವರು ಕೂಡ ಓಕೆ ಅಂದಿದ್ದಾಯ್ತು, ಇಷ್ಟೆಲ್ಲ ಗ್ರೀನ್ ಸಿಗ್ನಲ್ ಸಿಕ್ಕರೂ ಕೂಡ ಯಾಕೆ ನಿಗಮ ಮಂಡಳಿಯ ಲಿಸ್ಟ್ ಔಟ್ ಆಗ್ತಾ ಇಲ್ಲ ಅನ್ನುವಂಥ ಟೆನ್ಷನ್ ಕಾಂಗ್ರೆಸ್ ಪಾಳ್ಯದಲ್ಲಿ. ಪಟ್ಟಿ ಫೈನಲ್ ಆಗಿದ್ರು ಕೂಡ ಯಾಕೆ ರಿವೀಲ್ ಮಾಡ್ತಾ ಇಲ್ಲ ಸಿಎಂ ಮತ್ತು ಡಿಸಿಎಂ? ಹೈಕಮಾಂಡ್ ಅಂತಿಮ ಮುದ್ರೆ ಒತ್ತಿದ್ರು ಕೂಡ ಈ ಕ್ಷಣಕ್ಕೂ ರಿಲೀಸ್ ಆಗಿಲ್ಲ ಪಟ್ಟಿ. ಕಳೆದ ವಾರವೇ ಅಂತಿಮವಾಗಿದೆ ನಿಗಮ ಮಂಡಳಿಗಳ ಆಯ್ಕೆಯ ಪಟ್ಟಿ. ಇಪ್ಪತ್ತೈದಕ್ಕೂ ಹೆಚ್ಚು ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರು, ಉಪಾಧ್ಯಕ್ಷರ ನೇಮಕ ಕೂಡ ಆಗಿದೆ. ಬೋರ್ಡ್ ಆಕಾಂಕ್ಷಿಗಳಿಂದ ಹೈಕಮಾಂಡ್ ಮಟ್ಟದಲ್ಲೇ ಅತಿದೊಡ್ಡ ಲಾಭಿ ಆಗಿದೆ. ಸಿಎಂ, ಡಿಸಿಎಂ ಸುರ್ಜೇವಾಲಾ ರೆಡಿ ಮಾಡಿರುವಂತಹ ಪಟ್ಟಿಯಲ್ಲಿ ಏನಾದ್ರೂ ಬದಲಾವಣೆ ಆಗ್ಬಿಡುತ್ತಾ? ಇಪ್ಪತ್ತೈದಕ್ಕೂ ಹೆಚ್ಚು ನಿಗಮಗಳಿಗೆ ಮೂರು ಸಾವಿರ ಆಕಾಂಕ್ಷಿಗಳಿಂದ ಅಧ್ಯಕ್ಷ ಸ್ಥಾನಕ್ಕಾಗಿ ಪೈಪೋಟಿ. ಅಳೆದು ತೂಗಿ ಆಯ್ಕೆ ಮಾಡಿ ಪಟ್ಟಿ ಮಾಡಿದ್ರು ಕೂಡ ಈ ಕ್ಷಣಕ್ಕೂ ಪಟ್ಟಿ ಬಿಡುಗಡೆಗೆ ಮೀನಾಮೇಷ ಎಣಿಸ್ತಾ ಇರೋದು ಯಾಕೆ ಅನ್ನೋದು ಪ್ರಶ್ನೆ. If suppose ಈ ಕ್ಷಣಕ್ಕೆ ಲಿಸ್ಟ್ ಔಟ್ ಆಗ್ಬಿಟ್ರೆ, ಗೊಂದಲಗಳು ಸೃಷ್ಟಿಯಾದ್ರೆ, ಅಸಮಾಧಾನಗಳು ಸೃಷ್ಟಿ ಆಗ್ಬಿಟ್ರೆ ಏನ್ ಮಾಡೋದು? ಪಕ್ಷಕ್ಕೆ ಅದು ಕೂಡ ಡ್ಯಾಮೇಜ್ ಆಗ್ಬಿಡುತ್ತಲ್ಲ ಅನ್ನುವಂಥ ಆತಂಕ ಸಿಎಂ ಮತ್ತು ಡಿಸಿಎಂ ಅವ್ರಿಗೆ ಕಾಡ್ತಾ ಇದೆಯಾ ಅನ್ನೋದು ಪ್ರಶ್ನೆ. ಬಹುತೇಕ ಅಳೆದು ತೂಗಿ ಹೇಳ್ದಂಗೆ ಸಿಎಂ ಆಪ್ತ ಬಳಗ, ಡಿಸಿಎಂ ಆಪ್ತ ಬಳಗದಲ್ಲಿದ್ದಂಥವ್ರಿಗೂ ಕೆಲವರಿಗೆ ಪಟ್ಟ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ ಲಿಸ್ಟ್ ಅಲ್ಲಿ. ಜೊತೆಗೆ ಸಾಮಾನ್ಯ ಕಾರ್ಯಕರ್ತರಾದಿಯಾಗಿ ಎಲ್ಲರಿಗೂ ಕೂಡ ಸ್ಥಾನವನ್ನ ನೀಡಲಾಗಿದೆ. ಬಟ್ ಇಷ್ಟೆಲ್ಲ ಆಗಿ ಒಂದು ಪಟ್ಟಿ ಸಿದ್ಧವಾಯ್ತು, ಸ್ವತಃ ಕಾಂಗ್ರೆಸ್ನ ಹೈಕಮಾಂಡ್ ವರಿಷ್ಠರೇ ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟರು. ಬಟ್ ಯಾಕೆ ಲಿಸ್ಟ್ ಔಟ್ ಆಗ್ತಾ ಇಲ್ಲ ಅಂತ. ಪ್ರಮುಖವಾಗಿ ಈ ಹಿಂದೆ ತಿಂಗಳ ಅಂತ್ಯಕ್ಕೆ ಆಗೇ ಬಿಡುತ್ತೆ ಅಂತ ಹೇಳಲಾಗ್ತಾ ಇತ್ತು, ಆಗಸ್ಟ್ ಮೊದಲ ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಲಿಸ್ಟ್ ರೆಡಿ ಆದ್ರೂ ಕೂಡ ಅದನ್ನ ಬಿಡುಗಡೆ ಮಾಡೋದಕ್ಕೆ ಸಿಎಂ ಮತ್ತು ಡಿಸಿಎಂ ಮೀನಾಮೇಷ ಎಣಿಸ್ತಾ ಇರೋದು ಯಾಕೆ ಅನ್ನುವಂತಹ ಪ್ರಶ್ನೆಗೆ ಈ ಕ್ಷಣಕ್ಕೂ ಕೆಲವರು ಲಾಭಿ ಮಾಡ್ತಿದ್ದಾರೆ ಅಧ್ಯಕ್ಷ ಸ್ಥಾನಕ್ಕಾಗಿ ನಿಗಮ ಮಂಡಳಿಯ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಲಾಭಿಗಳನ್ನ ಮಾಡ್ತಾ ಇರೋರಿಗೆ ಆ ಪಟ್ಟಿಯಲ್ಲಿ ಸ್ಥಾನ ಸಿಕ್ಕಿಲ್ಲ ಅಂದ್ರೆ ಮತ್ತೆ ಗೊಂದಲಗಳು ಸೃಷ್ಟಿಯಾಗುತ್ತೆ, ಅಸಮಾಧಾನಗಳು ಭುಗಿಲೇಳುತ್ತೆ, ಸಹಜವಾಗಿ ಪಕ್ಷದ ವಿರುದ್ಧ ಮಾತನಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಇದು ಕೂಡ ಪಕ್ಷಕ್ಕೆ ಅತಿ ದೊಡ್ಡ ಡ್ಯಾಮೇಜ್ ಆಗಬಹುದು ಅನ್ನುವಂತಹ ಆತಂಕ ಸಿಎಂ ಡಿಸಿಎಂ ಕಾಡ್ತಾ ಇದೆಯಾ ಅನ್ನೋದು ಪ್ರಶ್ನೆ. ಆ ಆ ಕಾರಣಕ್ಕೆ ಈ ಪಟ್ಟಿಯನ್ನ ರಿಲೀಸ್ ಮಾಡೋದನ್ನ ವಿಳಂಬ ಮಾಡ್ತಿದ್ದಾರೆ ಸಿಎಂ ಮತ್ತು ಡಿಸಿಎಂ. ಈ ಸದ್ಯದ ಪ್ರಶ್ನೆ ಕೆಲ ಕೆಲವರಿಗೆ ಯಾರ್ ನಿಗಮ ಮಂಡಳಿಯಲ್ಲಿ ಸ್ಥಾನ ಸಿಕ್ಕಿದೆ ಸಿಗುತ್ತೆ ಅನ್ನುವಂಥ ಆಸೆಗಣುಗಳಿಂದ ಎದುರು ನೋಡ್ತಿದ್ದಾರಲ್ಲ ಅಂಥವರಿಗೆ ಅತಿ ದೊಡ್ಡ ಟೆನ್ಷನ್ ಆಗ್ಬಿಟ್ಟಿದೆ. ಮತ್ತೆ ಕೊನೆ ಕ್ಷಣದಲ್ಲಿ ಬಿಡುಗಡೆಯ ಸಂದರ್ಭದಲ್ಲಿ ಮತ್ತೆ ಏನಾದ್ರೂ ಬದಲಾವಣೆ ಮಾಡ್ಬಿಡ್ತಾರಾ, ಯಾರ್ಯಾರ್ದು ಲಾಬಿಗಳಿಗೆ ಒತ್ತಡಕ್ಕೆ ಮಣಿದು ಮತ್ತೆ ಅವರ ಹೆಸರುಗಳನ್ನ ಅದರಲ್ಲಿ ಉಲ್ಲೇಖ ಮಾಡ್ಲಾಗತ್ತಾ, ಸೊ ಸ್ಥಾನ ಸಿಕ್ಕವರನ್ನ ಮತ್ತೆ ಕೈ ಬಿಟ್ಬಿಟ್ರೆ ಹೇಗಪ್ಪ ಅನ್ನುವಂಥ ಟೆನ್ಷನ್ ಕೆಲವರಿಗೆ ಕಾಡ್ತಾ ಇದೆಯಂತೆ. ಸಹಜವಾಗಿ ಗೊತ್ತಿಲ್ಲ, ಕಾಂಗ್ರೆಸ್ನ ಹೈಕಮಾಂಡೇ ಅಂತಿಮ ಮುದ್ರೆ ಹಾಕ್ಬಿಟ್ಟಿದೆ, ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂದ್ರೆ ಕೊನೆ ಕ್ಷಣದಲ್ಲಿ ಆ ರೀತಿ ಬದಲಾವಣೆಗಳ ಆಗತ್ತಾ ಅನ್ನೋದು ಕೂಡ ಸದ್ಯ ಇರುವಂತಹ ಪ್ರಶ್ನೆ. ಸಹಜವಾಗಿ ಪರಿಸ್ಥಿತಿ ನೋಡಿಕೊಂಡು, ಗೊಂದಲಗಳನ್ನ ನೋಡಿಕೊಂಡು, ಅಸಮಾಧಾನಗಳನ್ನ ಗಮನಿಸಿಯೇ ಲಿಸ್ಟ್ ಅನ್ನ ಬಿಡುಗಡೆ ಮಾಡೋ ಸಾಧ್ಯತೆ ಈ ಕ್ಷಣಕ್ಕೆ ನೋಡೋದಕ್ಕೆ ಸಿಗ್ತಾ ಇದೆ. ಬಟ್ ಯಾವಾಗ ಬಿಡುಗಡೆ ಆಗುತ್ತೆ, ಯಾವ ರೀತಿ ಅದನ್ನ ಫೈನಲ್ ಮಾಡ್ತಾರೆ, ಇನ್ನೂ ಬದಲಾವಣೆಗಳಾಗತ್ತಾ, ಇದೆಲ್ಲವೂ ಕೂಡ ಸದ್ಯಕ್ಕಿರುವಂತಹ ಪ್ರಶ್ನೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ದಾನಿ, ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ. ವೀರೇಶ್, ಈಗ ಆರಂಭದಿಂದಲೂ ಕೂಡ ನಿಗಮ ಮಂಡಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ವರ್ಸಸ್ ಡಿಸಿಎಂ ಅನ್ನುವಂತಹ ಪರಿಸ್ಥಿತಿ ಇತ್ತು. ಆಪ್ತ ಬಳಗದಲ್ಲಿದ್ದವರಿಗೆ ಸ್ಥಾನ ಕೊಡಿಸಬೇಕು, ಸಾಮಾನ್ಯ ಕಾರ್ಯಕರ್ತರಿಗೆ ಅವಕಾಶ ಕೊಡಬೇಕು ಅಂತ ಡಿಸಿಎಂ ಡಿ ಕೆ ಶಿವಕುಮಾರ್ ಹೇಳ್ತಾ ಬಂದಿದ್ರು. ಬಟ್ ಎಲ್ಲ ಅಳೆದು ತೂಗಿ ಪಟ್ಟಿಯನ್ನ ಸಿದ್ಧಪಡಿಸಿದ್ರು, ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡ್ತು. ಬಟ್ ಯಾಕೆ ಪಟ್ಟಿ ರಿಲೀಸ್ ಆಗ್ತಾ ಇಲ್ಲ ಅಂತ ಇನ್ನೂ ಗೊಂದಲಗಳಿದೆಯಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಖಂಡಿತವಾಗಿಯೂ ಶ್ರುತಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳ ಬಳಿಕ ಖಾಲಿ ಉಳಿದಿರ್ತಕ್ಕಂಥ ನಿಗಮ ಮಂಡಳಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ನೇಮಕ ಮಾಡುವ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳು ಸಹ ಸೃಷ್ಟಿಯಾಗಿದ್ವು. ಅದಾದ ಬಳಿಕ ಸಿಎಂ ಮತ್ತು ಡಿಸಿಎಂ ಅವರ ಮಧ್ಯೆ ಒಮ್ಮತ ಮೂಡದೇ ಇರೋ ಹಿನ್ನೆಲೆಯಲ್ಲಿ ಆ ದಿನಾಂಕವೂ ಸಹ ಪದೇ ಪದೇ ಮುಂದೂಡಿಕೆಯನ್ನು ಆಗ್ತಾನೆ ಇತ್ತು. ಆದ್ರೆ ಇತ್ತೀಚೆಗಷ್ಟೇ ಸರ್ಕಾರ ಎರಡು ವರ್ಷ ಪೂರ್ಣಗೊಳಿಸಿದ ಬಳಿಕ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಆಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಆಗಮಿಸಿದಂತ ಸಂದರ್ಭದಲ್ಲಿ ಎಲ್ಲ ಶಾಸಕರುಗಳು ಮತ್ತು ಮುಖಂಡರು ಎಲ್ಲರೂ ಸಹ ಇದೇ ಒತ್ತಾಯವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಸುರ್ಜೇವಾಲಾ ಅವರ ಸೂಚನೆಯ ಮೇರೆಗೆ ಡಿ ಕೆ she ಮತ್ತು ಸಿದ್ದರಾಮಯ್ಯನವರು ಇಬ್ಬರು ಒಟ್ಟಿಗೆ ಕುಳಿತುಕೊಂಡು ಮತ್ತು ಪಟ್ಟಿಯನ್ನ ಕೊನೆಯದಾಗಿಯೂ ಅಂತಿಮವಾಗಿ ಫೈನಲ್ ಅನ್ನ ಮಾಡಿರುವಂತದ್ದು. ಆ ಪಟ್ಟಿ ಇದೀಗ ಹೈಕಮಾಂಡ್ ನಾಯಕರ ಕೈ ಸಹ ಸೇರಿರುವಂತದ್ದು. ಆದ್ರೆ ಪಟ್ಟಿ ಆಯ್ಕೆ ಆದ್ರೂ ಸಹ ಯಾಕೆ ಘೋಷಣೆ ಆಗ್ತಿಲ್ಲ ಅನ್ನೋ ಒಂದು ಕುತೂಹಲ ಮತ್ತು ಆ ಪ್ರಶ್ನೆ ಕಾಂಗ್ರೆಸ್ನಲ್ಲಿ ಮೂಡ್ತಾ ಇರುವಂತದ್ದು. ಯಾಕಂತಂದ್ರೆ ಈಗಾಗ್ಲೇನೆ ಇಪ್ಪತ್ತೆರಡು ನಿಗಮಗಳಿಗೆ ಇಪ್ಪತ್ತೆರಡಕ್ಕೂ ಹೆಚ್ಚು ನಿಗಮಗಳಿಗೆ ಮೂರ್ ಸಾವಿರಕ್ಕೂ ಹೆಚ್ಚು ಮುಖಂಡರುಗಳು ಒತ್ತ ಏನು ಒಂದು ಪೈಪೋಟಿಯನ್ನ ಮಾಡ್ತಾ ಇರುವಂತದ್ದು. ಹೀಗಾಗಿ ಈಗಲೂ ಸಹ ಹೈಕಮಾಂಡ್ ಮಟ್ಟದಲ್ಲಿ ಒಂದ್ ಕಡೆ ಲಾಬಿ ನಡೀತಾ ಇರುವಂತದ್ದು, ಇನ್ನೊಂದ್ ಕಡೆ ಆ ಪಟ್ಟಿ ಯಾಕೆ ಘೋಷಣೆ ಆಗ್ತಿಲ್ಲ ಅನ್ನೋ ಒಂದು ಕೂಗು ಮತ್ತು ಆ ಪ್ರಶ್ನೆ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಕೇಳ್ತಾ ಇರುವಂತದ್ದು. ಈಗಾಗ್ಲೇನೆ ನಮಗೆ ಗೊತ್ತಾಗ್ತಿರುವಂತ ಮಾಹಿತಿಗಳ ಪ್ರಕಾರ ರಾಜ್ಯಕ್ಕೆ ನಾಳೆ ಆ ರಾಹುಲ್ ಗಾಂಧಿ ಅವರು ಆಗಮಿಸ್ತಾ ಇದ್ದಾರೆ. ಹೀಗಾಗಿ ರಾಹುಲ್ ಗಾಂಧಿ ಬಂದ ಬಳಿಕ ಈ ಪಟ್ಟಿ ಬಿಡುಗಡೆ ಆಗುವಂತ ಸಾಧ್ಯತೆಗಳು ಇರುವಂತದ್ದು. ಅದಾದ ಬಳಿಕ ಒಂದು ವೇಳೆ ಅಧಿವೇಶನ ಆದ ಬಳಿಕವೂ ಸಹ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ರೆ ಉಚಿತ ಅನ್ನೋ ಒಂದು ಸಲಹೆ ಸಹ ಈಗ ಕಾಂಗ್ರೆಸ್ ನಾಯಕರುಗಳಿಗೆ ಮೂಡಿ ಬಂದಿರುವ ಹಿನ್ನೆಲೆಯಲ್ಲೇ ಈಗ ಈ ಆಯ್ಕೆ ಪಟ್ಟಿ ಘೋಷಣೆ ಆಗಿ ಮತ್ತು ಅದು ಪ್ರಕಟ ಆಗ್ಲಿಕ್ಕೆ ತಡವಾಗ್ತಾ ಇರುವಂತದ್ದು.
ಓಕೆ
ಶ್ರುತಿ.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇನ್ನಷ್ಟು ಸುದ್ದಿಗಳ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.
ಬಿಎನ್ಜಿ ಸ್ಕೂಲ್ ಶೂಸ್ ಮಕ್ಕಳಿಗಾಗಿ ತಯಾರಿಸಲಾದ ಉತ್ತಮ ಗುಣಮಟ್ಟದ ಶೂಗಳು. ಶೂ ಭಾಗ್ಯ ಸ್ಕೀಮ್ಗೆ ಬೇಕಾದ I S O F D D I testing certificate ಹೊಂದಿದೆ. ಬಿಎನ್ಜಿ ಸ್ಕೂಲ್ ಶೂಸ್ನ ನಮ್ಮ ಧ್ಯೇಯ ಮಕ್ಕಳಿಗೆ ಗುಣಮಟ್ಟದ ಶೂ ಒದಗಿಸಿ ಶಿಕ್ಷಣವನ್ನು ಬೆಂಬಲಿಸುವುದು. ಬೆಳಗಾವಿ, ಬಾಗಲಕೋಟೆ, ಕೊಪ್ಪಳ, ವಿಜಯಪುರ ಒಟ್ಟು ನಾಲ್ಕು ಜಿಲ್ಲೆಯ ಅಧಿಕೃತ ಮಾರಾಟಗಾರರಾದ ಚಾಮುಂಡ ಎಂಟರ್ಪ್ರೈಸಸ್ ಕರ್ನಾಟಕ ರಾಜ್ಯಾದ್ಯಂತ ವಿತರಣೆಗಾಗಿ ಸಂಪರ್ಕಿಸಿ.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಳ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
ನಿಮ್ಗೆ ಜ್ಯೋತಿಷ್ಯ ಅಂದ್ರೆ ಇಷ್ಟನಾ? ಜ್ಯೋತಿಷ್ಯ ಶಾಸ್ತ್ರ ಕಲಿಯೋ ಆಸೆ ಇದ್ಯಾ?
ಭೂತ, ವರ್ತಮಾನ, ಭವಿಷ್ಯದ ಬಗ್ಗೆ ತಿಳಿಯೋದು ಹೇಗ್ ಗೊತ್ತಾ? ಹದಿನೈದು ದಿನದಲ್ಲಿ ಜ್ಯೋತಿಷ್ಯ ಪಂಡಿತರಾಗುವ ಸುವರ್ಣಾವಕಾಶ ಇಲ್ಲಿದೆ. ವಿಶ್ವಾದ್ಯಂತ ಅರವತ್ತೈದು ಸಾವಿರ ಜನ ಜ್ಯೋತಿಷ್ಯ ಕಲಿತಿದ್ದಾರೆ, ಕಲಿಸ್ತಿದ್ದಾರೆ. ಪ್ಲಾನೆಟರಿ ಇಂಟೆಲಿಜೆನ್ಸ್ ಆಸ್ಟ್ರಾಲಜಿ ಕಲಿಸ್ತಾರೆ ಅಂತಾರಾಷ್ಟ್ರೀಯ ಜ್ಯೋತಿಷಿ ದಿನೇಶ್ ಗುರೂಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಪ್ರತಿದಿನ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ.
Welcome back. ನಾಳೆ ಯಾರಾದರೂ ಎಲ್ಲಿಗಾದರೂ ಪ್ರಯಾಣ ಮಾಡಬೇಕು, ಏನಾದರೂ ಪ್ಲಾನಿಂಗ್ಗಳಿದ್ರೆ ಸ್ವಲ್ಪ ಯೋಚನೆ ಮಾಡಲೇಬೇಕು. ಕಾರಣ ನಾಳೆ ನಾಲ್ಕು ನಿಗಮದ ಸಾರಿಗೆ ನೌಕರರು ಕೂಡ ಮುಷ್ಕರ ಮಾಡ್ತೀವಿ, ವಿವಿಧ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಬಟ್ ಆ ನಿರ್ಧಾರ ಬದಲಾವಣೆ ಆಗುತ್ತಾ ಅನ್ನೋದು ಗೊತ್ತಿಲ್ಲ. ಕಾರಣ ಮಧ್ಯಾಹ್ನ ನಡೆಯುವಂಥ ಸಭೆ ಮೇಲೆ ಆ ನಿರ್ಧಾರ ಡಿಪೆಂಡ್ ಆಗಿದೆ ಅಂತ. ಬಸ್ ನಿಲ್ಲಿಸಿ ಮುಷ್ಕರಕ್ಕೆ ಸಾರಿಗೆ ನೌಕರರು ಸರ್ವಸನ್ನದ್ಧರಾಗಿದ್ದಾರೆ. ಹಲವು ಬೇಡಿಕೆ ಈಡೇರಿಕೆಗೆ ನೌಕರರು ಆಗ್ರಹಿಸಿದ್ದಾರೆ. ಮುಷ್ಕರದಲ್ಲಿ ಪಾಲ್ಗೊಳ್ಳದಂತೆ ಎಸ್ಮಾವನ್ನ ಕೂಡ ಜಾರಿ ಮಾಡಿದ್ರು ಕೂಡ don't care ಅಂತಿದ್ದಾರೆ ಸಿಬ್ಬಂದಿಗಳು. ನೌಕರರಿಗೆ ಎಚ್ಚರಿಕೆ ನೀಡಿದ್ದಾರೆ ಸಾರಿಗೆ ಅಧಿಕಾರಿಗಳು. ನಾಳೆ ಕೆಲಸಕ್ಕೆ ಹಾಜರಾಗದೆ ಹೋದ್ರೆ ಎಸ್ಮಾ ಜಾರಿ ಮಾಡಿರ್ತೀವಿ, ಯಾರು ಹಾಜರಾಗಲ್ವಲ್ಲ ಅಂತ ಸಿಬ್ಬಂದಿಗಳ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ. ಸದ್ಯ ಸಾರಿಗೆ ನೌಕರರು ಎಸ್ಮಾ ಜಾರಿ ಮಾಡಿದ್ರು ಕೂಡ don't care, ನಾವು ಮುಷ್ಕರ ಮಾಡೇ ಮಾಡ್ತೀವಿ, ನಮ್ಮ ಬೇಡಿಕೆಗಳನ್ನ ಈಡೇರಿಸುವ ಭರವಸೆ ಸರ್ಕಾರದಿಂದ ಸಿಗಲೇಬೇಕು. ಈ ಕ್ಷಣಕ್ಕೆ ಒಂದಷ್ಟು ಬೇಡಿಕೆಗಳು ಈಡೇರಲೇಬೇಕು. ಜಸ್ಟ್ ಭರವಸೆ ಕೊಟ್ಟು ಆಗ ಮಾಡ್ತೀವಿ, ಮುಂದೆ ಮಾಡ್ತೀವಿ, ನೋಡೋಣ ಮಾಡೋಣ ಅಂದ್ರೆ ಅದಕ್ಕೆ ಜಗ್ಗುವ ಮಾತೇ ಇಲ್ಲ ಅಂತ ನೌಕರರು ಹೇಳ್ತಿದ್ದಾರೆ. ಹಾಗಾಗಿ ಈ ಹಿಂದೆ ಕೆಲ ಹಿರಿಯ ಅಧಿಕಾರಿಗಳು ಸಭೆ ಮಾಡಿದ್ರು ಕೂಡ ಅದು ಸಕ್ಸಸ್ ಆಗಿಲ್ಲ ಅಂತ. ಇವತ್ತು ಸಿಎಂ ಸಿದ್ದರಾಮಯ್ಯನವರು ಸಭೆಯಲ್ಲಿ ಅವರಿಗೆ ಕೊಡುವಂತ ಆಶ್ವಾಸನೆಯ ಮೇಲೆ ಸಾರಿಗೆ ನೌಕರರ ಮುಷ್ಕರ ಇರುತ್ತಾ ಇರಲ್ವಾ ಅನ್ನೋದು ಕೂಡ ಡಿಸೈಡ್ ಆಗುತ್ತೆ. ಸಭೆ ಸಕ್ಸಸ್ ಆದ್ರೆ ನಾಳೆ ಎಂದಿನಂತೆ ಬಸ್ಗಳು ರಸ್ತೆಗಿಳಿಯುತ್ತೆ. ಸಭೆ ಸಕ್ಸಸ್ ಆಗ್ಲಿಲ್ಲ ಅಂದ್ಕೊಳ್ಳಿ, ನಾಳೆ ಬಸ್ಗಳು ರಸ್ತೆಗಿಳಿಯೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಸಾರಿಗೆ ನೌಕರರಿಗೆ ಟಕ್ಕರ್ ಕೊಡೋದಕ್ಕೆ ಸಾರಿಗೆ ಇಲಾಖೆ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದೆಯಂತೆ. ಪರ್ಯಾಯವಾಗಿ ರಸ್ತೆಗಿಳಿಯುತ್ತಾ ಖಾಸಗಿ ಬಸ್ಗಳು. ಈ ಹಿಂದೆ ಇದೇ ರೀತಿಯ ಅಸ್ತ್ರವನ್ನ ಸರ್ಕಾರ ಪ್ರಯೋಗ ಮಾಡಿತ್ತು. ಖಾಸಗಿ ಬಸ್ಗಳನ್ನ ರಸ್ತೆಗಿಳಿಸೋದಕ್ಕೆ ನಿರ್ಧಾರ, ಸಿದ್ಧತೆಗಳು ಎಲ್ಲವೂ ಕೂಡ ಸರ್ಕಾರದ ಮಟ್ಟದಿಂದ ಆಗ್ತಾ ಇದೆಯಂತ.
ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಸಾರಿಗೆ ಇಲಾಖೆ ಪತ್ರ ಬರೆದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಜನರಿಗೆ, ಶಾಲಾ ಮಕ್ಕಳಿಗೆ ತೊಂದರೆ ಆಗಬಾರದು, ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳೋದಕ್ಕೆ ಸಾರಿಗೆ ಇಲಾಖೆ ಮುಂದಾಗ್ತಾ ಇದೆ. ನಾಳೆಯಿಂದ I I T ನೌಕರರಿಗೆ ವರ್ಕ್ ಫ್ರಮ್ ಹೋಮ್. ಎಲ್ಲಿ ತನಕ ಅಂದ್ರೆ ಇವರು ಮುಷ್ಕರ ಕೈ ಬಿಡೋ ತನಕ. ಅಲ್ಲಿಗೆ ಸಾರಿಗೆ ಇಲಾಖೆಗೆ ಒಂದು ದಿಟ್ಟ ನಿರ್ಧಾರಕ್ಕೆ ಬಂದ್ಬಿಟ್ಟಿದೆಯಾ? ಈ ಮುಷ್ಕರ ವಾಪಸ್ ಪಡೆದುಕೊಳ್ಳಲ್ಲ, ಸಭೆ ಕೂಡ ಸಕ್ಸಸ್ ಆಗಲ್ಲ, ಹಾಗಾಗಿ ಖಾಸಗಿ ಬಸ್ಗಳನ್ನ ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತ ಇದು ಪ್ರಶ್ನೆ ಇರೋದು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಚರಣ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚರಣ್, ಈಗ ನಾಳೆ ಸಾರಿಗೆ ಬಸ್ ಇರುತ್ತಾ ಇರಲ್ವಾ ಅನ್ನೋದು ಪ್ರಶ್ನೆ. ಇವತ್ತು ನಡೆಯುವಂತ ಸಭೆಯಿಂದ ಏನ್ ನಿರೀಕ್ಷೆ ಮಾಡಬಹುದು?
ಎಸ್ ಶ್ರುತಿ, ಪ್ರಮುಖವಾಗಿ ಇವತ್ತಿನ ಒಂದು ಸಿಎಂ ಸಭೆ ಏನಿದೆ ಇದು ಪ್ರಮುಖವಾದ ಸಭೆ ಸಭೆ ಆಗುವಂತದ್ದು. ಯಾಕಂತ ಹೇಳಿದ್ರೆ ಈ ಹಿಂದೆ ನಾಲ್ಕು ಸಭೆಗಳನ್ನ ಮಾಡಲಾಗಿದೆ. ಎರಡು ಸಭೆಯನ್ನ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮಾಡಿದ್ರೆ ಮತ್ತೆ ಎರಡು ಸಭೆಯನ್ನ ಸಾರಿಗೆ ಇಲಾಖೆಯ ನೇತೃತ್ವದಲ್ಲಿ ಮಾಡಲಾಗಿದೆ. ಆದ್ರೆ ಎರಡೂ ಸಭೆ ಕೂಡ ಅರ್ಧಕ್ಕೆ ನಿಂತಿರುವಂತದ್ದು. ಒಂದರೆ ಎಲ್ಲೋ ಒಂದು ಕಡೆಯಲ್ಲಿ ಸಾರಿಗೆ ನೌಕರರ ಬೇಡಿಕೆಗಳೇನಿದೆ ಅದನ್ನ ಬೇಡಿಕೆಗಳನ್ನ ಈಡೇರಿಸುವಲ್ಲಿ ವಿಳಂಬ ಮಾಡ್ತಾ ಇರುವಂತದ್ದಾಗಿರ್ಬೋದು, ಮತ್ತೆ ವಿಫಲ ಆಗಿರೋದ್ರಿಂದಾಗಿ ಇವತ್ತು ಪ್ರಮುಖ ಸಭೆ ನಡಲಿಕ್ಕಿರುವಂತದ್ದು. ಬಹುತೇಕ ಇವತ್ತು ಕೂಡ ಸಿಎಂ ಸಿದ್ದರಾಮಯ್ಯ ಅವರ ಒಂದು ಈ ಒಂದು ಸಭೆ ಏನಿದೆ ಆ ಒಂದು ಸಭೆಗೆ ಸಾರಿಗೆ ನೌಕರರು ನಕಾರ ಹೇಳುವಂತಹ ಸಾಧ್ಯತೆಗಳಿದೆ. ಯಾಕಂತ ಹೇಳಿದ್ರೆ ಕಳೆದ ಎಂಟು ತಿಂಗಳಿಂದ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಬಂದಿದ್ರು. ಅದಾದ ಬಳಿಕ ಅನೇಕ ಬಾರಿ ಪ್ರತಿಭಟನೆಗಳಿಗೆ ಕರೆಯನ್ನ ನೀಡಿದ್ರು. ಆರು ತಿಂಗಳ ಹಿಂದೆಯೇ ಈ ಒಂದು ಮುಷ್ಕರಕ್ಕೆ ಕರೆಯನ್ನ ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಇದಕ್ಕಿಂತ ಮುಂಚೆ ಯಾವುದೇ ರೀತಿಯಾದಂತಹ ಸಭೆಗಳನ್ನ ಮಾಡುವಂತದ್ದಾಗಿರ್ಬಹುದು ಅಥವಾ ಅವುಗಳಿಗೆ ಅವರ ಬೇಡಿಕೆಗಳನ್ನ ಈಡೇರಿಸುವಂತಹ ಕೆಲಸವನ್ನ ಮಾಡಿರಲಿಲ್ಲ. ಆದ್ರೆ ಪ್ರಮುಖವಾಗಿ ಏಕಾಏಕಿ ದಿನಾಂಕಗಳು ಹತ್ರ ಬಂದಾಗ, ಪ್ರತಿಭಟನೆಯ ದಿನಾಂಕಗಳು, ಮುಷ್ಕರಗಳ ದಿನಾಂಕಗಳು ಹತ್ರ ಬಂದಾಗ ಸಿಎಂ ಅವರು ಮನವೊಲಿಸುವಂತಹ ಕೆಲಸಕ್ಕೆ ಬಂದಿರುವಂತದ್ದು, ಎಲ್ಲ ಒಂದು ಕಡೆಯಲ್ಲಿ ಸಂಘಟನೆಗಳ ನೌಕರರಿಗೆ ಅಸಮಾಧಾನವನ್ನ ತಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಬಹುತೇಕ ಇವತ್ತು ಕೂಡ ಸಿಎಂ ನೇತೃತ್ವದ ಸಭೆ ವಿಫಲ ಆಗುವಂತಹ ಸಾಧ್ಯತೆಗಳು ಕಾಣ್ತಾ ಇದೆ. ಆ ಪ್ರಮುಖವಾಗಿ ಇವತ್ತು ಸಿಎಂ ಯಾವ ರೀತಿಯಾಗಿ ನೌಕರರನ್ನ ಮನವೊಲಿಸ್ತಾರೆ, ಯಾವ ರೀತಿಯಾಗಿ ಅವರ ಬೇಡಿಕೆಗಳನ್ನ ಈಡೇರಿಸುವಂತಹ ಭರವಸೆಗಳನ್ನ ನೀಡ್ತಾರೆ, ಅದರ ಮೇಲೆ ಇವತ್ತಿನ ಸಭೆ ನಿರ್ಧಾರ ಆಗ್ಲಿಕ್ಕಿರುವಂತದ್ದು. ಆದ್ರೆ ಒಂದು ನಿರ್ಧಾರದಲ್ಲಿ ಎರಡೂ ಸಂಘಟನೆಗಳು ಕೂಡ ಗಟ್ಟಿಯಾಗಿ ನಿಂತಿದೆ.
ಓಕೆ
ಯಾವುದೇ ಕಾರಣಕ್ಕೂ ಅಹ್ ಏನು ಈ ಒಂದು ಮುಷ್ಕರದ ಕರೆ ಇದೆ ಅದನ್ನ ವಾಪಸ್ ತೆಗೆದುಕೊಳ್ಳೋದಿಲ್ಲ ಎನ್ನುವಂತಹ ಒಂದು ಗಟ್ಟಿ ನಿರ್ಧಾರದಲ್ಲಿ ನಿಂತಿರುವಂತದ್ದು. ಆ ಪ್ರಮುಖವಾದಂತಹ ಬೇಡಿಕೆಗಳೇನಿದೆ, ತಮ್ಮ ಆರಿಯರ್ಸ್ ಗಳನ್ನ ನೀಡಬೇಕು ಮತ್ತೆ ಕಾಯಮಾತಿಗಳನ್ನ ಮಾಡಬೇಕು ಅನ್ನುವಂತಹ ಒಂದಿಷ್ಟು ಬೇಡಿಕೆಗಳೇನಿದೆ ಅದನ್ನೆಲ್ಲ ಈಗಾಗಲೇ ಅನೇಕ ಬಾರಿ ನೀಡಿ ಆಗಿದೆ. ಆದ್ರೆ ಅದಕ್ಕೆ ಯಾವುದೇ ರೀತಿಯಾದಂತಹ ಪುರಸ್ಕಾರಗಳು ಸಿಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ಇವತ್ತು ಒಂದು ಮಹತ್ವದ ಸಭೆ ನಡೆಯಲಿಕ್ಕಿರುವಂತದ್ದು ವಿಧಾನಸೌಧದಲ್ಲಿ ಹನ್ನೊಂದು ಗಂಟೆಯ ಸುಮಾರಿಗೆ ಸಭೆಯನ್ನ ನಡೆಸುತ್ತೆ. ಒಂದು ಮ್ಯಾರಥಾನ್ ಸಭೆ ಆಗಿರುತ್ತೆ. ಎರಡು ಸಂಘಟನೆಗಳನ್ನ ಬೇರೆ ಬೇರೆ ಬೇಡಿಕೆಗಳು ಇರೋದ್ರಿಂದ ಎರಡೂ ಸಂಘಟನೆಗಳನ್ನ ಬೇರೆ ಬೇರೆ ಸಮಯವನ್ನ ನಿಗದಿ ಮಾಡಿ ಆ ಒಂದು ಬೇಡಿಕೆಗಳನ್ನ ಮಾಡ್ತ ಈಡೇರಿಸುವಂತಹ ಪ್ರಯತ್ನಕ್ಕೆ ಇವತ್ತು ಸಭೆಯನ್ನ ಕರೆದಿರುವಂತದ್ದು. ಆದ್ರೆ ಒಂದು ಭಾಗದಲ್ಲಿ ಇಷ್ಟೆಲ್ಲ ನಡೀತಾ ಇದ್ರೆ, ಇತ್ತ ಸಾರಿಗೆ ಇಲಾಖೆ ಕೂಡ ಒಂದೇ ಒಂದು ಕಡೆಯಲ್ಲಿ ಎಚ್ಚರಿಕೆಯ ಕ್ರಮಗಳನ್ನು ವಹಿಸಿಕೊಂಡಿರುವಂತದ್ದು. ಯಾವ ರೀತಿಯಾಗಿ ನಾಳೆ K S R T C ಬಸ್ಗಳು ನಿಂತ್ರೆ ಯಾವ ರೀತಿಯಾಗಿ ಪರ್ಯಾಯ ಮಾರ್ಗಗಳನ್ನ ಮಾಡಬೇಕು ಅನ್ನೋದರ ಬಗ್ಗೆ ಒಂದಿಷ್ಟು ಚರ್ಚೆಗಳನ್ನ ಮಾಡಿ ಅದಕ್ಕಾಗಿ ಒಂದು ಪತ್ರವನ್ನು ಕೂಡ ಬರೆದಿರುವಂತದ್ದು. ಈಗಾಗಲೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಸಾರಿಗೆ ಇಲಾಖೆಯಿಂದ ಒಂದು ಪತ್ರ ರವಾನೆಯಾಗಿದೆ.
ಓಕೆ,
ವರ್ಕ್ ಫ್ರಮ್ ಹೋಮ್ ನೀಡುವಂತದ್ದು ಮತ್ತೆ ಖಾಸಗಿ ಬಸ್ಗಳನ್ನ ಅಳವಡಿಸುವುದರ ಬಗ್ಗೆ ಕೂಡ ಒಂದಿಷ್ಟು ಪತ್ರಗಳನ್ನ ನೀಡಿರುವಂತದ್ದು ಶ್ರುತಿ.
ಅಲ್ಲಿಗೆ ಚರಣ್ ಫುಲ್ಲಿ ಪ್ರಿಪೇರ್ಡ್ ಆಗ್ತಾ ಇದೆ ಸಾರಿಗೆ ಇಲಾಖೆ ಅಂತ ನಾಳಿನ ಮುಷ್ಕರಕ್ಕೆ. ಧನ್ಯವಾದಗಳು ಚರಣ್. ನಾಳೆ ಹೆಂಗಿರುತ್ತೆ ಪರಿಸ್ಥಿತಿ ಕಾದ್ ನೋಡೋಣ.
ಎಸ್.
ಪ್ರಜ್ವಲ್ ರೇವಣ್ಣ ಮಾಜಿ ಸಂಸದ ದೋಷಿ ಅನ್ನುವಂಥ ತೀರ್ಪು, ಅದಾದ ಬಳಿಕ ಜೀವ ಇರೋ ತನಕ ಕೂಡ ಜೈಲಲ್ಲೇ ಇರಬೇಕು ಅನ್ನುವಂಥ ತೀರ್ಪನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕೊಟ್ಟಾಗಿದೆ. ಜೊತೆಗೆ ಅವರು ಸಜಾ ಕೈದಿಯಾಗಿದ್ದಾರೆ. ಎರಡನೇ ದಿನ ಈಗ ಸಜಾ ಕೈದಿಯಾಗಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಕಳೆದಿದ್ದಾರೆ. ಸರಿಯಾಗಿ ಊಟ ಇಲ್ಲ, ನಿದ್ದೆ ಬರ್ತಿಲ್ವಂತೆ. ಜೀವನ ಪರ್ಯಂತ ಜೈಲಲ್ಲೇ ಹೇಗಿರೋದು ಅಂತ ಕಣ್ಣೀರ್ ಹಾಕ್ತಿದ್ದಾರಂತೆ. ಇದರ ನಡುವೆ ಪರಪ್ಪನ ಅಗ್ರಹಾರ ಜೈಲಲ್ಲೇ ಪ್ರಜ್ವಲ್ ಹೊಸ ಖ್ಯಾತೆ ಬೇರೆ ತೆಗೆದಿದ್ದಾರೆ. ಕಠಿಣ ಕಾರಾಗೃಹ ಶಿಕ್ಷೆಯಲ್ಲಿ ಕೆಲಸ ಮಾಡುವುದು ಕೂಡ ಕಡ್ಡಾಯ. ಸಜಾ ಕೈದಿಯಾದವರು ಸಂಬಳ ಬೇರೆ ಕೊಡ್ತಾರೆ ಅದಕ್ಕೆ. ಜೀವಾವಧಿ ಶಿಕ್ಷೆಯಲ್ಲಿ ಜೈಲು ಸೇರಿದ್ರು ಕೂಡ ಧಿಮಾಕ್ ಬಿಟ್ಟಿಲ್ಲ ಅಂತೆ ಪ್ರಜ್ವಲ್. ಆದ್ರೆ ನಾನು ಯಾವುದೇ ಕೆಲಸ ಮಾಡಲ್ಲ, ನಾನು ಯಾಕ್ರಿ ಮಾಡಬೇಕು ಅನ್ನೋ ರೀತಿಯಲ್ಲಿ ಅಪರಾಧಿ ಈ ರೀತಿ ಖ್ಯಾತೆ ತೆಗೆದಿದ್ದಾರಂತೆ. ನನಗೆ ಕೆಲಸನೂ ಬೇಡ, ನಿಮ್ ಸಂಬಳನೂ ಬೇಡ, ಇದಕ್ ಬೇಕಾದ್ರೆ ಫೈನ್ ಕಟ್ತೀನಿ ನಾನು ಕೋರ್ಟ್ನಲ್ಲಿ ಅಂತ ಪ್ರಜ್ವಲ್ ರೇವಣ್ಣ ಸಿಬ್ಬಂದಿ ಜೊತೆಗೆ ಜೈಲು ಅಧಿಕಾರಿಗಳ ಜೊತೆಗೆ ಖ್ಯಾತೆ ತೆಗೆದಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. ಸಹಜ ಐಷಾರಾಮಿ ಜೀವನ ಮಾಡಿದವರು, ಬಹಳ ಪ್ರಭಾವ ದುಡ್ಡಿದ್ದವರು, ಬಟ್ ಅದ್ಯಾವುದು ಕೂಡ ಈಗ ನಡೆಯಲ್ಲ. ಕೋರ್ಟೇ ಹೇಳ್ಬಿಟ್ಟಿದೆ ನೀವು ಅಪರಾಧಿ ಅಂತ. ಜೊತೆಗೆ ಜೀವ ಇರೋ ತನಕ ಜೈಲಲ್ಲೇ ಕೊಳಿಬೇಕು ಅಂತ ಕೂಡ ತೀರ್ಪು ಕೊಟ್ಟಾಗಿದೆ. ಅಂಥದ್ರಲ್ಲಿ ಜೈಲಲ್ಲಿರುವಂತಹ ನಿಯಮಗಳು ಕೈದಿಗಳು ಹೆಂಗ್ ಇರ್ತಾರೋ ಹಂಗೆ ಇರಬೇಕು ನೀವು. ಅದರ ಬಿಟ್ಟು ನಾನೇ ಫೈನ್ ಕಟ್ತೀನಿ, ಸಂಬಳ ಬೇಡ, ಕೆಲಸ ಬೇಡ ಅಂತ ಹೇಳಕ್ಕಾಗಲ್ಲ. ಎಲ್ಲಾ ಕೈದಿಗಳು ಹೇಗಿರ್ತಾರೋ ಹಾಗೆ ಇರಲೇಬೇಕಾದಂಥ ಅನಿವಾರ್ಯತೆ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದಲ್ಲಿ. ಅಜಯ್, ಹೊರಗಡೆ ಇದ್ದಾಗ ಐಷಾರಾಮಿ ಜೀವನ ಲೀಡ್ ಮಾಡೋದವರು, ಬಟ್ ಈಗ ಕಾನೂನಿನ ಮುಂದೆ ಒಂದೇ ಅನ್ನುವಂಥ ತೀರ್ಪು ಬಂದಾಗಿದೆ. ಬಟ್ ಈಗ ಅಲ್ಲಿ ಜೈಲು ಅಧಿಕಾರಿಗಳು ಹೇಳುವಂತ ನಿಯಮಗಳನ್ನ ಪಾಲನೆ ಮಾಡಲೇಬೇಕು, ಅದು ಅನಿವಾರ್ಯ ಕೂಡ. ಬಟ್ ಯಾಕೆ ಈ ಖ್ಯಾತೆ ಅಂತ?
ಖಂಡಿತ, ಅಂದ್ರೆ ಈಗ ಪ್ರಜ್ವಲ್ ಈಗಾಗಲೇ ಎರಡು ದಿನಗಳ ಒಂದು ಸಜಾ ಕೈದಿಯಾಗಿ ಜೈಲಿನಲ್ಲಿ ಆ ಮುದ್ದಿನ ಮುರಿತಾ ಇದ್ದಲ್ಲ, ಆದ್ರೆ ಇನ್ನೂ ಕೂಡ ಆತನ ದಿಮಾಕು ಕಡಿಮೆ ಆಗಿಲ್ಲ ಅನ್ನೋದು ಕೆಲವೊಂದಷ್ಟು ಆ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಪ್ರಮುಖವಾಗಿ ಯಾವಾಗ ಈ ಒಂದು ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಕೂಡ ಆ ಒಂದು ಬಿಳಿ ಬಟ್ಟೆಯನ್ನ ಧರಿಸ್ಬೇಕಾಗುತ್ತೆ. ಯಾಕಂದ್ರೆ ಸಜಾ ಕೈದಿಗೆ ಕೊಡುವಂತ ಆ ಡ್ರೆಸ್ ಕೋಡ್ ಏನಿದೆ ಅದನ್ನ ಆತ ಧರಿಸ್ಬೇಕಾಗುತ್ತೆ. ಅಲ್ಲದೆ ಎಂಟು ಗಂಟೆಗಳ ಕಾಲ ಕೆಲಸವನ್ನ ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ಜೈಲಿನ ಸಜಾ ಕೈದಿ ಏನಿದ್ರೆ ಅವ್ರ ನಿಯಮಗಳನ್ನ ಚಾಚು ತಪ್ಪದೆ ಪಾಲಿಸಬೇಕಾಗುತ್ತೆ. ಜೈಲಿನ ನಿಯಮಾವಳಿ ಅನುಸಾರ ಜೈಲು ಅಧೀಕ್ಷಕರು ಕೊಡುವಂತ ಒಂದು ಕೆಲವಷ್ಟು ಕೆಲಸಗಳನ್ನ ಅವ್ರಿಗೆ ಆಯ್ಕೆ ಮಾಡೋದಕ್ಕೆ ಕೊಟ್ಟಿರ್ತಾರೆ. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಬೇಕರಿ ಕೆಲಸ ಆಗಿರ್ಬೋದು, ಗಾರ್ಡನ್ ಒಂದು ಮೇಂಟೈನ್ ಮಾಡೋ ಮೇಂಟೈನ್ ಮಾಡುವಂತ ಕೆಲಸ ಆಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ತರಕಾರಿ ಬೆಳೆಯುವಂತ ಕೆಲಸ ಆಗಿರ್ಬೋದು, ಆ ಜೊತೆಗೆ ಮರ ಕೆಲಸ, ಹೀಗೆ ನಾನಾ ರೀತಿಯಾದಂತ ಕೆಲಸಗಳು ಕೂಡ ಜೈಲಿನಲ್ಲಿ ಇರುತ್ತೆ. ಅದನ್ನೇ ಆ ತರ ಸ್ವಂತವಾಗಿ ಯಾವ ಕೆಲಸದಲ್ಲಿ ನನ್ಗೆ ಇಂಟ್ರೆಸ್ಟ್ ಇದೆ ಆತರ ಆ ತರ ಒಂದು ಡಿಸಿಷನ್ ಮೇಕಿಂಗ್ ನ ಅವ್ರಿಗೆ ಕೊಟ್ಟಿರ್ತಾರೆ. ಅದಕ್ಕೆ ಅದು ತಕ್ಕ ಹಾಗೆ ಕೆಲಸಕ್ಕೆ ಸಂಬಳವನ್ನು ಕೂಡ ಕೊಡ್ಲಾಗುತ್ತೆ. ಅಂದ್ರೆ ಒಂದು ವರ್ಷದ ಕೌಶಲ್ಯ ರಹಿತ ಅಂತ ಹೇಳಿ ಒಂದು ಐನೂರ ಇಪ್ಪತ್ನಾಲ್ಕು ರೂಪಾಯಿ ಸಮಥಿಂಗ್ ಏನೋ ಸಂಬಳದ ರೀತಿಯಲ್ಲಿ ಕೊಡ್ತಾರೆ. ಇಷ್ಟೆಲ್ಲ ಕೂಡ ಅಲ್ಲಿ ಪ್ರೊಸೀಜರ್ ನ ಮೇಂಟೈನ್ ಮಾಡಲೇಬೇಕು ಅಂತ ಯಾವುದೇ ರೀತಿಯಾದಂತ ಸಜಾ ಕೈದಿ ಹೋದಂತ ಸಂದರ್ಭದಲ್ಲಿ.
Okay
ಆದ್ರೆ ಇಲ್ಲಿ ಪ್ರಮುಖವಾಗಿ ಕೆಲವೊಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಅಂದ್ರೆ ಆತ ಪ್ರಜ್ವಲ್ ರೇವಣ್ಣ ಹೇಳ್ತಾ ಇದ್ರೆ, ನಾನು ಐಷಾರಾಮಿ ಜೀವನವನ್ನ ಇಷ್ಟು ವರ್ಷಗಳ ಕಾಲ ಇಪ್ಪತ್ತೆಂಟು ವರ್ಷಕ್ಕೆ ಎಂ ಪಿ ಆಗಿರುವಂತ ವ್ಯಕ್ತಿ, ನಾನು ಅಷ್ಟು ಸುಲಭವಾಗಿ ಕೆಲಸವನ್ನ ಮಾಡೋದಿಲ್ಲ, ಜೊತೆಗೆ ಸಂಬಳವನ್ನು ಕೂಡ ನಾನು ಕಟ್ಟೋ ಪಡ್ಕೊಳ್ಳೋದಿಲ್ಲ.
yes
ಆದ್ರೆ ನ್ಯಾಯಾಲಯಕ್ಕೆ ಇದನ್ನ ನಾನು ಕೆಲಸ ಮಾಡ್ತಾ ಇದ್ರೆ ಏನ್ ಫೈನ್ ಅಮೌಂಟ್ ಇದೆ ಅದನ್ನ ನಾನು ಕಟ್ತೀನಿ ಅಂತ ಹೇಳಿ ಒಂದು ರೀತಿಯಾದಂತ ದಿಮಾಕಿನ ಮಾತುಗಳನ್ನು ಕೂಡ ಆತ ಮಾಡ್ತಾ ಇದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.
yes okay
ನೆನೆಯೂ ಕೂಡ ಏನು ಸರಿಯಾಗಿ ಊಟ ಮಾಡದ ಕಾಲವನ್ನ ಕಳೀತಾ ಇದ್ದಾನೆ ಅನ್ನೋ ಮಾಹಿತಿ ಇದೆ. ಒಟ್ಟಿನಲ್ಲಿ ಈತನ ನಡುವೆ ನಡವಳಿಕೆಯಿಂದಾಗಿ ಜೈಲಿನ ಸಿಬ್ಬಂದಿಗಳು ಕೂಡ ಸಾಕಷ್ಟು ಟಾರ್ಚರ್ ಎನಿಸುವಂತ ಆ ಮಾತುಗಳು ಕೂಡ ಜೈಲಿನ ಉನ್ನತ ಮೂಲಗಳಿಂದ ಮಾಹಿತಿ ಕೂಡ ಸಿಗ್ತಾ ಇದೆ. ಕಾದು ನೋಡ್ಬೇಕಾಗುತ್ತೆ. ಇನ್ನು ಎರಡನೇ ದಿನ ಆಗಿದೆ, ಇವತ್ತು ಏನಾಗುತ್ತೆ, ನಾಳೆ ಏನಾಗುತ್ತೆ, ಅದ್ರ ಮೇಲೆ ಡಿಸಿಷನ್ ಯಾವ ರೀತಿ ತೆಗೆದುಕೊಳ್ತಾರೆ ಜೈಲಿನ ಸಿಬ್ಬಂದಿಗಳು ಅನ್ನೋದು ಕೂಡ ಕಾದು ನೋಡ್ಬೇಕಾಗಿದೆ.
okay okay Ajay. Yes
ಶ್ರುತಿ.
ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇದು ಇವರಿಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಬಾಸ್.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಳ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
ಧರ್ಮಸ್ಥಳದಲ್ಲಿ ಮೂಳೆ ಹುಡುಕಾಟ, ದಿನದ ಖರ್ಚು ಎಷ್ಟು? ಎಂಟು ದಿನ ಇನ್ನೂರ ಅರವತ್ತು.